Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕೆಲವೊಂದು ಸಂಘಟನೆಗಳು ಸ್ವ ಇಚ್ಛೆಯಿಂದ ಅಕ್ರಮವಾಸಿಗಳಿದ್ದಾರೆ ಅಂತ ಹೇಳಿ ಅವರ ಆಧಾರ್ ಕಾರ್ಡ್ ಚೆಕ್ ಮಾಡೋದಿರ್ಬೋದು, ರೇಷನ್ ಕಾರ್ಡ್ ಚೆಕ್ ಮಾಡಿರ್ಬೋದು, ಒಂದಷ್ಟು ದಾಖಲೆಗಳನ್ನು ತಂದು ಕೊಟ್ಟರು ಕೂಡ ಈ ದಾಖಲೆಯನ್ನು ಹುಡುಕ್ತಾ ಇರ್ತಾರೆ ನೋಡಿ, ಆ ಸಂಘಟಕರನ್ನೇ ಅರೆಸ್ಟ್ ಮಾಡ್ತಾ ಇದ್ದಾರೆ.
ನೋಡಿ ಮೇಡಮ್ ಅವರೇ, ಈ ಸರ್ಕಾರ ಏನು ಅಂತಂದರೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮತ್ತು ಬಹುಸಂಖ್ಯಾತರ ಓಟ್ಗಳಿಂದನೂ ಕೂಡ ಗೆದ್ದರು. ಇವರು ಅಲ್ಪಸಂಖ್ಯಾತರಿಗೆ ಅದು ಏನು ಮಾಡಬೇಕು ಎಲ್ಲವನ್ನೂ ಮಾಡ್ತಾ ಇದ್ದಾರೆ ಅದರಲ್ಲಿ. ಇವತ್ತು ಬೇರೆ ಬೇರೆ ಸಂಘಟನೆಯವರು ಒಂದು ಪೊಲೀಸ್ ಇಲಾಖೆ ಮಾಡೋದನ್ನು ಅವ್ರು ಮಾಡಿ ತಗೊಂಡೋಗಿ ಕೂಡ ಇಲ್ಲ, ಅವ್ರೇನಾರ ಹೊಡೆದಿದ್ರೆ ಅವ್ರಿಗೆ, ಅವ್ರ ಮೇಲೆ ದೌರ್ಜನ್ಯ ಮಾಡಿದರೆ ಅಲ್ಲೇನಾದಾಗಿದ್ರೆ ತಪ್ಪಾಗ್ತದೆ, ಕಾನೂನು ನಾವು ಕೈಗೆ ತಗೊಳಕ್ಕಾಗೋದಿಲ್ಲ.
ತಪ್ಪಾಗುತ್ತೆ,
ಅದರ ಮಾಹಿತಿಯನ್ನು ಕೊಟ್ಟರೆ ನೀವು ಅದು ಪರಿಶೀಲನೆ ಮಾಡಬೇಕಲ್ವಾ? ಈಗ ಗೋ ಹತ್ಯೆ ನಿಷೇಧ ಐತೆ ನಮ್ಮಲ್ಲಿ, ಅಕ್ರಮ ಗೋಗಳನ್ನು ಹಿಡ್ಕೊಟ್ರೆ ನೀವು ಅವ್ರ ಮೇಲೇ ಕೇಸ್ ಹಾಕ್ತೀರಿ. ನೀವು ಅವ್ರನ್ನೇನೋ ಹೊಡೆದಿದ್ರೆ, ತಪ್ಪು ಮಾಡಿದರೆ ಕಾನೂನು ನಾವು ಕೈಗೆ ತಗೊಂತೀವಿ, ಅದು ತಪ್ಪು ಸರಿ. ಆದರೆ ನೀವು ಮಾಹಿತಿಯನ್ನು ಕೊಟ್ಟರೆ ನೀವು ಕೊಡಲ್ಲ. ಡಕಾಯಿತಿ ಮಾಡ್ತಾವ್ರೆ ಸರ್ ಹಿಡ್ಕೊಳ್ರಿ ಅಂತಾರೆ, ನೀನು ಯಾಕೆ ನೋಡೋಕೆ ಹೋದೆ ಅಂತೇಳಿ ಡಕಾಯಿತಿ ಅಂದ್ಬಿಟ್ಟು ನಮ್ಮನ್ನೇ ಹಿಡ್ಕೊಟ್ರೆ ಯಾರು ಬರ್ತಾರೆ ಮುಂದೆ? ಅದನ್ನು
ಕಾಂಗ್ರೆಸ್ನವರು ಒಕ್ಕಲೆಬ್ಬಿಸೋ ಪ್ರಯತ್ನ ಮಾಡಿದ್ರು ಸರಿ ಕೋಗಿಲು ಇನ್ಸಿಡೆಂಟಲ್ಲಿ, ನೀವು ಪಕ್ಕದಲ್ಲೇ ಇದ್ರಿ. ಕಾಂಗ್ರೆಸ್ನವ್ರು ಒಕ್ಕಲೆಬ್ಬಿಸಿದ ಮೇಲೆ ನಿಮಗೆ ಗೊತ್ತಾಯ್ತು, ಯಾಕೆ ಮುಂಚಿಂದನೂ ಗೊತ್ತಾಗಲ್ವಾ?
ಕಾಂಗ್ರೆಸ್ ಅವ್ರು ಎಲ್ಲಿ ಒಕ್ಕಲೆಬ್ಬಿಸಿದ್ರು?
ಈಗ ಅಲ್ಲಿ ಫಸ್ಟಿಗೆ ಆರಂಭದಲ್ಲಿ ಅವ್ರನ್ನ ಅಲ್ಲಿಂದ ವೆಕೇಟ್ ಮಾಡ್ತಾರಲ್ಲ.
ಕಾಂಗ್ರೆಸ್ ಅವ್ರು ಒಕ್ಕಲೆಬ್ಬಿಸಿದ್ದಲ್ಲ, ಅವ್ರು ದುಡ್ಡು ಇಸ್ಕೊಂಡು ಅವ್ರು ಮನೆಗಳನ್ನು ಕಟ್ಸ್ಕೊಟ್ಟಿದ್ದವ್ರನ್ನ ಒಕ್ಕಲೆಬ್ಬಿಸಿದ್ದು ನಾವು.
ಹ್ಮ್ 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 ಹ್ಮ್
ನಮ್ಮ ಗಮನಕ್ಕೆ ಬಂದಾದ ಮೇಲೆ ನಾವು ಅದನ್ನು ಒಕ್ಕಲೆಬ್ಬಿಸಿರೋದು ಅತ್ತ ಕಡೆಗೆ.
ಹ್ಮ್ ಹ್ಮ್ ಹ್ಮ್
ಈಗ ಕೆಲವು ಮಾಧ್ಯಮಗಳಲ್ಲಿ ಮತ್ತು ಕೆಲವು ಪತ್ರಿಕೆಗಳಂತೂ ಸೀರಿಯಲ್ಲಾಗಿ ಬರ್ತಾಯಿದೆ.
ಹ್ಮ್
ಕೆಲವು ಪತ್ರಿಕೆಗಳಲ್ಲಂತೂ 20 ಲಕ್ಷ ಜನ ಬಾಂಗ್ಲಾದವರು ಮತ್ತು ರೋಹಿಂಗ್ಯಾದವರು ನಮ್ಮ ರಾಜ್ಯದಲ್ಲಿ ಇದ್ದಾರೆ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಅವ್ರು ಭಾಳ ದಿನಗಳಿಂದ ಅಂದರೆ 20 ವರ್ಷದಿಂದ ಕೂಡ ಸೆಟ್ಲಾಗವ್ರೆ, ಇಲ್ಲೇ ಮದುವೆ ಆಗವ್ರೆ, ಸರ್ಕಾರದಿಂದ ಅವ್ರಿಗೆ ಉಚಿತವಾದ ಮನೆಗಳನ್ನು ಕೊಟ್ಟವ್ರೆ, ಬ್ಯಾಂಕ್ ಲೋನ್ಗಳನ್ನು ಕೊಟ್ಟವ್ರೆ, ಜಾಬಲ್ಲವ್ರೆ.
ಹ್ಮ್ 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 ಹ್ಮ್
ಈಗೆಲ್ಲವನ್ನೂ ತೆಗಿಬೇಕು. ಈಗ ಒಬ್ಬನೇ ಒಬ್ಬ ನಮ್ಮ ದೇಶದವನು, ನೀವು ಪಾಕಿಸ್ತಾನದಲ್ಲಿ ಬಾಂಗ್ಲಾದಲ್ಲಿ ಹೋಗಿ ನಾನು ಭಾರತದಿಂದ ಬಂದಿದ್ದೀನಿ ಅಂತ ಹೇಳಿದ್ರೆ ಉಳಿಸ್ತಾರೆ ಅವರು, ಅಲ್ಲಿರ್ತಕ್ಕಂಥ ಹಿಂದೂಗಳನ್ನೇ ಹೊಡೆದಾಕ್ತಾವ್ರೆ ಎಲ್ಲ ಕಡೆಗೆ.
ಹ್ಮ್ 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 ನಿಜ.
ಸೊ ನಾಳೆ ಇದು ದೇಶಕ್ಕೆ ಭದ್ರತೆ ಆಗಬಾರ್ದು.
ಹ್ಮ್ ಹ್ಮ್
ನಾಳೆ ನೀವು ಈ ಪಾರ್ಟಿಯಲ್ಲಿ ಇರ್ತೀವೋ ಆ ಪಾರ್ಟಿಯಲ್ಲಿ ಇರ್ತೀವೋ ಪ್ರಶ್ನೆ ಬೇರೆ, ಆದರೆ ದೇಶದ ಭದ್ರತೆಗೆ ಧಕ್ಕೆ ಆಗಬಾರ್ದು ಅಂದರೆ NIA ಕೊಡಬೇಕು.
ಹ್ಮ್ ಹ್ಮ್
ಅವ್ರು ಬಂದಾಗ ಏನಾಗ್ತದೆ ಅಂತಂದರೆ ಈ ರಾಷ್ಟ್ರಕ್ಕೆ ಸಂಬಂಧಪಟ್ಟಂಗೆ ಅವ್ರ ಹತ್ರ ಮೆಥಡ್ ಇದೆ, ಮತ್ತು ರಾಜ್ಯ ಸರ್ಕಾರನೂ ಅವ್ರಿಗೆ ಸಹಕಾರ ಕೊಡಬೇಕು.
ಹ್ಮ್ ಹ್ಮ್.
ಒಂದು ಸರಿ ತೊಳೆದು ಬಿಡಬೇಕು ಇದನ್ನು.